ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Jnanachakshu, ನಾನು ರಾಘವೇಂದ್ರ. ನಾವಿವತ್ತು ಪ್ರಯಾಗರಾಜ್ಗೆ ಹೋಗ್ತಾ ಇದ್ದೀವಿ MaghMela ಸ್ನಾನಕ್ಕೆ. ಏನಂತ ಹೇಳಿದ್ರೆ, ಹೋದ ವರ್ಷ ನಮ್ಗೆ ಕುಂಭಮೇಳ ಆಗಿತ್ತು, ಈ ವರ್ಷ MaghMela ಅಂತ ಇದು ಪ್ರತಿ ವರ್ಷನೂ ಆಗುವಂಥದ್ದು. MaghMela ಅಂತ ಹೇಳಿದ್ರೆ ಮಾಘ ಸ್ನಾನ ಪ್ರತಿ ವರ್ಷನೂ ಮಾಡುವಂಥದ್ದು. ಇಲ್ಲಿ ಇಲ್ಲಿ ಗಂಗಾ, ಯಮುನಾ, ಸರಸ್ವತಿ ಮೂರು ನದಿಗಳು ಸಂಗಮ ಆಗುವಂತ ಸ್ಥಳ ಇದು. ಪ್ರಯಾಗ ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ಯಾಗ ಮಾಡುವುದನ್ನ ಪ್ರಯಾಗ ಅಂತ ಹೇಳ್ತೀವಿ. ಸೃಷ್ಟಿಕರ್ತ ಬ್ರಹ್ಮ ಸೃಷ್ಟಿಯೆಲ್ಲ ಆದ್ಮೇಲೆ ಈ ಜಾಗದಲ್ಲಿ ಅವರು ಯಾಗವನ್ನು ಮಾಡಿದ್ರಂತೆ, ಹಾಗಾಗಿ ಇದನ್ನ ಪ್ರಯಾಗರಾಜ್ ಅಂತ ಕರೀತಾರೆ. ಈ ಜಾಗದಲ್ಲಿ ವನವಾಸದಲ್ಲಿ ಇದ್ದಂತ ಶ್ರೀರಾಮಚಂದ್ರನು ಕೂಡ ಇಲ್ಲಿ ಬಂದು ಸ್ನಾನ ಮಾಡಿ ಹಾಗೆ ಭಾರದ್ವಾಜ ಮುನಿಗಳ ಆಶ್ರಮವನ್ನು ಕೂಡ ಭೇಟಿ ನೀಡಿದ್ರು ಅಂತ ಹೇಳ್ತಾರೆ. ಬನ್ನಿ, ಈ ಪ್ರಯಾಗರಾಜನ್ನ ನೋಡ್ಕೊಂಡ್ ಬರೋಣ. MaghMela ಯಾವ ರೀತಿ ನಡೀತಾ ಇದೆ, ಎಲ್ಲ ಸ ನಾಗ ಸಾಧುಗಳಾಗಿರ್ಬೋದು, ಸಾಧು ಸಂತರುಗಳೆಲ್ಲ ಎಲ್ಲಾ ಕಡೆಯಿಂದನೂ ಬಂದಿದ್ದಾರೆ. ಎಲ್ಲಾ ಜನ ತುಂಬಾ ವಿಜೃಂಭಣೆಯಿಂದ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನೋಡ್ಕೊಂಡ್ ಬರೋಣ ಬನ್ನಿ.
ಸ್ನೇಹಿತರೆ, ಪೌರಾಣಿಕ ಹಿನ್ನೆಲೆಯ ಪ್ರಕಾರ ದೇವತೆಗಳು ಮತ್ತು ರಾಕ್ಷಸರ ನಡುವೆ ನಡೆದಂತಹ ಸಮುದ್ರ ಮಂಥನದ ಸಮಯದಲ್ಲಿ ನಾಲ್ಕು ಹನಿ ಅಮೃತ ಬಿಂದುಗಳು ಭೂಮಿಯ ಮೇಲೆ ಬಿದ್ದಿದ್ದವು. ಆ ನಾಲ್ಕು ಸ್ಥಳಗಳು ಹರಿದ್ವಾರ್, ಉಜ್ಜಯಿನಿ, ನಾಸಿಕ್ ಹಾಗೂ ಪ್ರಯಾಗ್ರಾಜ್ ಎಂದು ನಂಬಲಾಗಿದೆ. ಈ ಸ್ಥಳಗಳಲ್ಲಿ ಕುಂಭಮೇಳವನ್ನು ನಡೆಸಲಾಗುತ್ತದೆ. ಪ್ರಯಾಗ್ರಾಜ್ನಲ್ಲಿ ವರ್ಷಕ್ಕೊಮ್ಮೆ ನಡೆಯುವ ಈ MaghMelaವು ಈ ಸಂಪ್ರದಾಯಕ್ಕೆ ಸಂಬಂಧಿಸಿರುವಂತಿರುತ್ತದೆ. ಮಾಘ ಮಾಸದಲ್ಲಿ ಸಂಗಮದಲ್ಲಿ ಸ್ನಾನ ಮಾಡುವುದರಿಂದ ನಮ್ಮ ಎಲ್ಲ ಪಾಪಗಳು ತೊಳೆದು ಆತ್ಮ ಶುದ್ಧಿಯಾಗುತ್ತದೆ ಎಂಬುದು ನಂಬಿಕೆ. ಉತ್ತರ ಪ್ರದೇಶದಲ್ಲಿ ಇರುವ ಪ್ರಯಾಗ್ರಾಜನ ಸಂಗಮದಲ್ಲಿ ವರ್ಷಕ್ಕೊಮ್ಮೆ ನಡೆಯುವ MaghMelaವು ಸಾಂಪ್ರದಾಯಿಕ ಹಾಗೂ ಆಧ್ಯಾತ್ಮಿಕ ಉನ್ನತಿಗಾಗಿ ನಡೆಯುವ ಸಭೆ ಎಂದು ಪರಿಗಣಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತಾರರ MaghMela ಜನವರಿ ಮೂರರಿಂದ ಫೆಬ್ರವರಿ ಹದಿನೈದನೇ ತಾರೀಕಿನ ತನಕ ನಡೆಯುತ್ತದೆ. ಲಕ್ಷಾಂತರ ಜನ ಮಾಘ ಸ್ನಾನ ಹಾಗೆ ಕಲ್ಪವಾಸ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವುದಕ್ಕಾಗಿ ಇಲ್ಲಿ ಬರ್ತಾರೆ. ಗಂಗಾ, ಯಮುನಾ ಮತ್ತು ಸರಸ್ವತಿ ಸಂಗಮದಲ್ಲಿ ನಡೆಯುವ ಈ ಜಾತ್ರೆಯು ಮೋಕ್ಷ ಮತ್ತು ಪಾಪಗಳಿಂದ ವಿಮೋಚನೆ ಆಗುವುದು ಮಾತ್ರವಲ್ಲ, ಕಠಿಣತೆ, ತ್ಯಾಗ ಮತ್ತು ಸ್ವಯಂ ಶುದ್ಧೀಕರಣ ಎಂದು ಪರಿಗಣಿಸಲಾಗುತ್ತದೆ.
ನೋಡಿ, MaghMelaಕ್ಕೆ ಎಲ್ಲ ದೇಶಾದ್ಯಂತ ಜನಗಳೆಲ್ಲ ಬಂದಿದ್ದಾರೆ, ಎಲ್ಲ ರಾಜ್ಯಗಳಿಂದನೂ ಬಂದಿದ್ದಾರೆ. ಎಲ್ಲ ಸಾಧುಗಳು, ನಾಗ ಸಾಧುಗಳು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ, ಎಲ್ಲರೂ ಈ ನಾಗ ಸಾಧುಗಳೆಲ್ಲ ಯಾವಾಗ್ಲೂ ಕಾಣಿಸಲ್ಲ, ಇಂಥ ಮೇಘ ಮೇಳಗಳಲ್ಲಿ ಬಂದು ಸ್ನಾನ ಮಾಡಿ ಎಲ್ಲರಿಗೂ ದರ್ಶನವನ್ನು ಕೊಡ್ತಾರೆ.
ನೋಡಿ ಸ್ನೇಹಿತರೆ, ಈ ಕಡೆ ಗಂಗಾ ನದಿ, ಈ ಕಡೆ ಯಮುನಾ ನದಿ, ಇಲ್ಲಿ ಮಧ್ಯದಲ್ಲಿ ಮಧ್ಯದಲ್ಲಿ ಸರಸ್ವತಿ ನದಿ ಹರಿತಾ ಇರೋದು.
ಈ ರೀತಿ ಆ ಕಡೆ ಈ ಕಡೆ ದೋಣಿ ಮಾಡಿರ್ತಾರೆ. ಮಧ್ಯದಲ್ಲಿ ಈ ಸಂಗಮ ಆಗೋ ಜಾಗದಲ್ಲಿ ಸ್ನಾನ ಮಾಡಿಸ್ತಾರೆ. ಇದಕ್ಕೆ ಇನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಇಲ್ಲಿಗೆ ಬರಬೇಕು ಅಂತ ಹೇಳಿದ್ರೆ ಒಂದು ಬೋಟಲ್ಲಿ ಬರಬೇಕು. ಇಲ್ಲಿಗೆ ಇಂಡಿವಿಜುವಲ್ ಬೋಟು ನಿಮಗೆ two thousand two thousand five hundred ಆ ಥರ ಎಲ್ಲ ಇದು ಮಾಡ್ತಾ ಇರ್ತಾರೆ. ನೀವು ಯಾವ ರೀತಿ ಮಾತಾಡಿ ಡೀಲ್ ಮಾಡ್ಕೊಂಡ್ ಬರ್ತೀರಾ ನಿಮ್ಮ ಮೇಲೆ ಡಿಪೆಂಡ್ಸ್ ಆಗಿರುತ್ತದು. ಮಾಘ ಸ್ನಾನ ಇದೆ ಇಲ್ಲಿ ಸಂಗಮ ಆಗೋ ಕಡೆ.
ಎರಡು ಸಾವಿರದ ಇಪ್ಪತ್ತಾರರ MaghMela ಪೌಷ ಪೌರ್ಣಮಿ ಜನವರಿ ಮೂರನೇ ತಾರೀಕಿಂದ ಫೆಬ್ರವರಿ ಮಹಾಶಿವರಾತ್ರಿ ಹದಿನೈದನೇ ತಾರೀಕುವರೆಗೂ ನಡೆಯುತ್ತೆ. ಇದರಲ್ಲಿ ಸ್ನಾನಕ್ಕೆ ವಿಶೇಷವಾದ ದಿನಗಳು ಅಂತ ಹೇಳಿದ್ರೆ ಪೌಷ ಪೌರ್ಣಮಿ ಜನವರಿ ಮೂರನೇ ತಾರೀಕು, ಹಾಗೆ ಮಕರ ಸಂಕ್ರಾಂತಿ ಹದಿನಾಲ್ಕು ಹದಿನೈದು, ಹಾಗೆ ಮೌನಿ ಅಮಾವಾಸ್ಯ ಜನವರಿ ಹದಿನೆಂಟನೇ ತಾರೀಕು, ಬಸಂತ ಪಂಚಮಿ ಜನವರಿ ಇಪ್ಪತ್ತ್ಮೂರನೇ ತಾರೀಕು, ಮಾಘಿ ಪೌರ್ಣಮಿ ಫೆಬ್ರವರಿ ಒಂದನೇ ತಾರೀಕು, ಹಾಗೆ ಮಹಾಶಿವರಾತ್ರಿ ಹದಿನೈದನೇ ತಾರೀಕು ಫೆಬ್ರವರಿ ಆಗಿರುತ್ತೆ. ಇದೇ ಕೊನೆಯ ದಿನ ಆಗಿರುತ್ತೆ. ಇದು ಕೇವಲ ಒಂದು ಸ್ಥಳವಲ್ಲ, ಇದು ಸಾವಿರಾರು ವರ್ಷಗಳ ನಂಬಿಕೆ. ಕಾಲ ಹರಿದಂತೆ ಸಾಮ್ರಾಜ್ಯಗಳು ಬದಲಾಗಿದೆ, ಆದರೆ ಪ್ರಯಾಗದ ಸಂಗಮ ಇಂದಿಗೂ ಶ್ರದ್ಧೆಯಿಂದ ಹರಿಯುತ್ತಲೇ ಇದೆ. ಮಾಘ ಮಾಸದಲ್ಲಿ ಈ ಪವಿತ್ರ ಜಲದಲ್ಲಿ ಮುಳುಗುವ ಕ್ಷಣ ಮನಸ್ಸು ಮೌನವಾಗುತ್ತದೆ, ಆತ್ಮ ಮಾತಾಡುತ್ತದೆ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.